ಸೊ ಹಲೋ ಸ್ನೇಹಿತರೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ಇವತ್ತು ಟ್ಯೂಸ್ಡೇ, ಇವತ್ತು ಹಾಸ್ಪಿಟಲ್ ಚೆಕಪ್ ವ್ಲಾಗ್ ಇದೆ. ಆದರೆ ಟ್ರೈ ಮಾಡ್ತೀನಿ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಅಂತ ಹೇಳಿದ್ದೆ. ಇವತ್ತು ಹೊರಟಿದ್ದೀವಿ. ಆ್ಯಕ್ಚುಲಿ ಲೆವೆನ್ ಓ ಕ್ಲಾಕಿಗೆ ಅಪಾಯಿಂಟ್ಮೆಂಟ್ ಇದ್ದಿದ್ದು, ಲೆವೆನ್ಗೆ ಇನ್ ಟೆನ್ ಮಿನಿಟ್ಸ್ ಇದೆ ಅಷ್ಟೇ. ಯಾವಾಗಲೂ ಯೂಶ್ವಲ್ ಆಗಿ ಒನ್ ಅವರ್ ಬಿಫೋರ್ ಹೋಗ್ತಿದ್ದೆ, ಬಟ್ ಇವತ್ತು ನಮ್ಮ ಮನೆಗೆ ಒಂದು ಸ್ಪೆಷಲ್ ವ್ಯಕ್ತಿ ಬಂದಿದ್ದರು. ಅವ್ರ ಬಗ್ಗೆ ಮುಂದೆ ಒಂದು ದಿನ ವಿಡಿಯೋ ಮಾಡ್ತೀನಿ. ತುಂಬ ಸ್ಪೆಷಲ್ ಅಂದರೆ ತುಂಬ ಸ್ಪೆಷಲ್, ಅಷ್ಟೊಂದು ಒಳ್ಳೆ ಒಳ್ಳೆ ಗುಡ್ ಹ್ಯಾಬಿಟ್ಸ್ ಇದೆ ಅವ್ರಿಗೆ. ಸೊ ಅದನ್ನೆಲ್ಲ ನೆಕ್ಸ್ಟು ಅವ್ರ ಬಗ್ಗೆ ವಿಡಿಯೋ ಮಾಡಬೇಕಾದ್ರೆ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಸೊ ಹಾಗಾಗಿ ಅವ್ರ ಜೊತೆ ಮಾತಾಡಿಕೊಂಡು ಬೆಳಗ್ಗೆ ಟೈಮ್ ಪಾಸ್ ಆಗೋಯಿತು. ಸೊ ಹೊರಟಿದ್ದು ಲೇಟ್ ಆಯಿತು ಹಾಸ್ಪಿಟಲ್ಗೆ. ಸೊ ನೋಡೋಣ, ಹಾಸ್ಪಿಟಲ್ಗೆ ಹೋಗಿ ಹೇಗಾಗುತ್ತೆ ಇವತ್ತು ಚೆಕಪ್, ಏನು ಅಂತಾರೆ ಅಂತ ನೋಡೋಣ. ಆ್ಯಂಡ್ ಸೆವೆಂತ್ ಮಂತ್ ಕಂಪ್ಲೀಟ್ ಆದಮೇಲೆ ಆಲ್ಮೋಸ್ಟ್ ಒನ್ ವೀಕ್ ಲೇಟಾಗಿ ಹೋಗ್ತಾ ಇರೋದು.
ಇಲ್ಲಿ ಹೋಗೋದಲ್ಲ.
ಹಾಂ ರೈಟ್. ಆ್ಯಂಡ್ ಹಾಸ್ಪಿಟಲ್ ಏನು ದೂರ ಇಲ್ಲ ನಮಗೆ, almost seven to eight kilometres ಅಷ್ಟೇ ಅನಿಸುತ್ತೆ ಅಲ್ಲ?
ಹ್ಞೂ,
ಹ್ಞೂ ಅಷ್ಟೇ. ಆ್ಯಂಡ್ ಇವತ್ತು ನಾವಿಬ್ಬರು ಗ್ರೀನ್ ಗ್ರೀನ್ ಹಾಕಿದ್ದೀವಿ. ಆ್ಯಂಡ್ ಟ್ರಸ್ಟ್ ಮೀ, ನಾವು ಮಾತಾಡ್ಕೊಂಡು ಹಾಕಲ್ಲ. ನಿಜ ಹೇಳ್ಬೇಕಂದ್ರೆ ನಮ್ಮನ್ನು ಫಾಲೋ ಮಾಡೋರು ತುಂಬ ಜನನೇ ಇದ್ದಾರೆ. ನಾವು ಮಾತಾಡ್ಕೊಂಡು ಹಾಕ್ತೀವಿ ಯಾವಾಗ ಸ್ಪೆಷಲ್ ಒಕ್ಯಾಷನ್, ಯಾವ್ದಾದ್ರು ಈವೆಂಟ್ಗೆ ಹೋಗ್ತಾ ಇದ್ದೀವಿ, ಯಾವ್ದಾದ್ರು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ ಅಂದರೆ ಅಫ್ಕೋರ್ಸ್ ನಾವು ಔಟ್ಫಿಟ್ನ ಡಿಸ್ಕಸ್ ಮಾಡಿ ಇದೇ ಥರ ಹಾಕಬೇಕು ಅಂತ ಮಾತಾಡಿಕೊಂಡೇ ಹಾಕ್ತೀವಿ. ಬಟ್ ಈ ಥರ ಕ್ಯಾಶುವಲ್ ಡೇಸಲ್ಲೆಲ್ಲ ನಾವು ಕೋಇನ್ಸಿಡೆನ್ಸ್ ಅಂತಲೇ ಹೇಳ್ಬೋದು. ಅವ್ರಿಗೂ ಗೊತ್ತಿರಲ್ಲ ನಾನು ಇದನ್ನು ಹಾಕ್ತೀನಿ ಅಥವಾ ನಾನು ಆ ಡ್ರೆಸ್ ಹಾಕಿ ಮ್ಯಾಚಿಂಗ್ ಹಾಕ್ತೀವಿ ಅಂತ ಇಬ್ರಿಗೂ ಗೊತ್ತಿರಲ್ಲ. ಸೊ ಇದು ಕೋಇನ್ಸಿಡೆನ್ಸು ಅಲ್ವಾ ಜಾನು?
ಹೌದು.
ನಿಮ್ಗೆ ಗೊತ್ತಿತ್ತಾ ನಾನು ಗ್ರೀನ್ ಹಾಕ್ತೀನಂತ?
ಇಲ್ಲ,
ಮತ್ತೆ
ಬಟ್ ನಾನು ಹಾಕಿದ ಮೇಲೆ ನಂಗೆ ಗೊತ್ತಾಯಿತು ನೀನು ಇದೇ ಡ್ರೆಸ್ ಹಾಕಿದ್ದೆ ಇವತ್ತು.
ಇವಾಗ ಗೊತ್ತಾಗಿದ್ದು ಕಾರಲ್ಲಿ ಬರ್ತಾ ಇಬ್ರು ಗ್ರೀನ್ ಹಾಕಿದೀವಿ ಅಂತ.
ಹಾಂ.
Green positive colour, go go green. So yeah, ಹಾಸ್ಪಿಟಲಲ್ಲಿ ಸಿಗೋಣ ಬನ್ನಿ.
ಅವ್ರು ನಾನು ಲಾಸ್ಟ್ ಸಿಕ್ಸ್ತ್ ಮಂತ್ ವ್ಲಾಗಲ್ಲಿ ಎಳ್ನೀರು ಬಗ್ಗೆ ಹೇಳಿದ್ನಲ್ಲ, ಸೊ ಅದನ್ನು ಕೇಳ್ತಾಯಿದ್ರು, ಎಲ್ಲಿರೋದು ಅದು, ಹೋಗ್ತಾ ಕುಡ್ಕೊಂಡು ಹೋಗೋಣ ಅಂತ ಕೇಳ್ತಾಯಿದ್ರು. ಸೊ ಹಾಗೆ ಅದನ್ನು ಹಾಸ್ಪಿಟಲ್ ಎದುರುಗಡೆನೇ ಇದೆ ಅಂತ ತೋರಿಸ್ತಾ ಇದ್ದೆ.
ಸೊ ನಾವೀಗ ಬಂದ ತಕ್ಷಣ ಅಪಾಯಿಂಟ್ಮೆಂಟ್ ತೊಗೊಂಡಿದ್ವಲ್ಲ, ನಾನು ಸಂಡೇನೇ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೆ. ಸೊ ಹಾಗಾಗಿ ಅವರು ಕನ್ಸಲ್ಟೇಷನ್ ಫೀ ಪೇ ಮಾಡೋಕ್ಕೆ ಅಂತ ಹೋಗಿದ್ದರು. ಆ್ಯಂಡ್ ಹಾಗೆ ಇವತ್ತು ನನಗೆ ತುಂಬ ಲೋ ಎನರ್ಜಿ ಇತ್ತು. ಇವತ್ತು ವ್ಲಾಗ್ ಮಾಡ್ತೀನೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ಬಟ್ ಬಸವರಾಜ್ ಮಾಡು ಅಂತ ಹೇಳಿದ್ರು. ತುಂಬ ಡ್ರೌಸಿ ಫೀಲ್ ಮಾಡ್ತಿದ್ದೆ ನಾನು ಆ್ಯಕ್ಚುಲಿ.
ನೀವು ನೋಡ್ತಾ ಇರ್ಬೋದು ಹಾಸ್ಪಿಟ್ಲಲ್ಲಿ ಜನನೇ ಇಲ್ಲ. ಆ್ಯಂಡ್ ನಾವು ನಾ ಲೆವೆನ್ ಟೆನ್ ಆಗಿತ್ತು ನಾವು ರೀಚ್ ಆದಾಗ. ಪೇಷಂಟ್ಸ್ ಏನೋ ಕಮ್ಮಿ ಇದ್ದರು, ಬಟ್ ಡಾಕ್ಟರ್ ಕೇಸ್ ಇದೆ ಅಂತ ಹೊರಟೋಗಿದ್ರು. So almost one hour late ಆಯಿತು ಅವ್ರು ಬರೋದು ಇವತ್ತು ಕೂಡ. ಸೊ ನಾವು ಹಾಸ್ಪಿಟಲ್ ಕೆಲಸ ಎಲ್ಲ ಮುಗಿಸೋ ಅಷ್ಟರೊಳಗೆ ಮಧ್ಯಾಹ್ನ ಒನ್ ಓ ಕ್ಲಾಕ್ ಆಗೋಯಿತು. ನನಗೆ ಡಾಕ್ಟರ್ನ ವೆಯ್ಟ್ ಮಾಡಿ ಮಾಡಿ ಸಾಕಾಗಿ ತುಂಬ ನಿದ್ದೆ ನಿದ್ದೆ ಫೀಲ್ ಆಗ್ತಾಯಿತ್ತು. ಸೊ ಹಾಗಾಗಿ ಮೇಲೆ ಕ್ಯಾಂಟೀನ್ಗೆ ಹೋಗಿ ಒಂದು ಕಪ್ ಕಾಫಿ ಕುಡಿದು ಬರೋಣ ಅಂತ ಹೋಗಿದ್ವಿ. ಇವತ್ತು ಹಾಸ್ಪಿಟಲ್ಗೆ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಹೋಗಿದ್ದಿದ್ದು. Because ಅಮ್ಮ ಮನೇಲಿ ಸ್ವಲ್ಪ ಕೆಲಸ ಇತ್ತು. ಸೊ ಹಾಗಾಗಿ ಇಬ್ಬರೇ ಹೋಗಿ ಬಂದ್ವಿ. ಸೊ ಹಾಸ್ಪಿಟಲಲ್ಲಿ ಚೆಕಪ್ ಮುಗಿಸಿ ಹಾಗೆ ಭೂಮಿಕಾ ಪ್ರಮೋದ್ ಅವ್ರನ್ನೆಲ್ಲ ಮಾತಾಡಿಸಿ ಹೊರಟಾಗ ನಾವು ಎಳ್ನೀರು ಕುಡ್ಕೊಂಡು ಹೋಗೋಣ ಅಂತ ಮಾತಾಡ್ಕೊಂಡಿದ್ವಿ. ಸೊ ಹಾಗಾಗಿ ಎಳ್ನೀರು ಕುಡ್ಕೊಂಡು ಹೊರಟಿದ್ದೀವಿ ಮನೆಗೆ.
ಹ್ಞೂ ಫುಲ್ ಇದೆ, ವೇಟ್ ಇದೆ.
ಹ್ಞೂ
ಸೂಪರ್ ಆಗಿತ್ತು. ನಿಂದಾಯ್ತಾ?
ನಂದಾಗಿಲ್ಲ ಇನ್ನು. ಇಲ್ಲ,
ಎಳ್ನೀರು ಹೇಗಿದೆ?
ನಾನೇ ಅಲ್ವಾ ಕರ್ಕೊಂಡು ಬಂದಿದ್ದು.
ಅಲ್ಲ, ಹೇಗಿದೆ ಅಂದೆ.
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ನಿಮ್ಗೆ ಹೆಂಗಿತ್ತು?
ಖುಷಿ ಆಯ್ತಾ? ನನಗೆ ಚೆನ್ನಾಗಿತ್ತು.
ಹಲೋ, ಸೊ ನಾವಿವಾಗ ಕನ್ಸಲ್ಟೇಷನ್ ಮುಗಿಸ್ಕೊಂಡು ಮನೆಗೆ ಹೊರಟಿದ್ದೀವಿ. ಆಲ್ಮೋಸ್ಟ್ ಇನ್ನೇನು ಮನೆ ಹತ್ತತ್ರನೇ ಬಂದ್ಬಿಟ್ವಿ ಅಲ್ವಾ?
ಹ್ಞೂ ಇನ್ನೊಂದು ಟೂ ಕಿಲೋಮೀಟರ್ಸ್.
ಮನೆ ಹತ್ತತ್ರನೇ ಬಂದ್ಬಿಟ್ವಿ. ಇವತ್ತು ಸ್ವಲ್ಪ ಲೇಟ್ ಆಯಿತು, ಡಾಕ್ಟರ್ಗೆ ಕೇಸ್ ಇತ್ತು. ಸೊ ಹಾಗಾಗಿ ಅವ್ರು ಬರೋದು ಲೇಟ್ ಆಯಿತು.
ಏನಿದೆ?
ಟ್ಯಾಬ್ಲೆಟ್ಸ್ ಆಲ್ಮೋಸ್ಟ್ ಎಷ್ಟೊತ್ತು ವೆಯ್ಟ್ ಮಾಡಿದ್ವಿ?
ಶಿವಿಗೆ ತಗೊಳ್ತೀಯೇನು?
ಬೇಡ,
I think forty five minutes.
Forty five minutes ಅಷ್ಟೇನಾ?
ಹ್ಞೂ
ಕ್ಯಾಂಟೀನಲ್ಲೇ ಸುಮಾರು ಒಂದು ಅರ್ಧ ಗಂಟೆ ಇದ್ದೀವಿ ನಾವು. ಕ್ಯಾಂಟೀನಲ್ಲೇ ಒಂದು ತರ್ಟಿ ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ. ಅದು ತುಂಬ ನಿದ್ದೆ ಬರ್ತಾಯಿತ್ತು ಹಾಗಾಗಿ. ಆ್ಯಂಡ್ ರಿಪೋರ್ಟ್ಸ್ ಎಲ್ಲ ನಾರ್ಮಲ್ ಆಗಿದೆ, ಚೆಕಪ್ ಎಲ್ಲ ನಾರ್ಮಲ್ ಆಗಿತ್ತು, ಏನೂ ಇಶ್ಯೂಸ್ ಇಲ್ಲ. ಸೊ ತರ್ಟಿ ಟೂ ವೀಕ್ಸ್ಗೆ ಸ್ಕ್ಯಾನಿಂಗ್ ಬರ್ದು ಕೊಟ್ಟಿದ್ದಾರೆ. ಆ್ಯಂಡ್ ಅದು ನನ್ನ ಸೀಮಂತ ಆಗಿ ಫ್ಯೂ ಡೇಸ್ಗೆ, ಜಸ್ಟ್ ಒಂದು ಒಂದು ವೀಕಾ ಹಾಂ ಒನ್ ವೀಕ್ಗೆ ತರ್ಟಿ ಟೂ ವೀಕ್ಸ್ದು ಸ್ಕ್ಯಾನಿಂಗ್ ಬರ್ದು ಕೊಟ್ಟಿದ್ದಾರೆ.
ಜಾನ್ವರಿ ಟೆನ್, ಒನ್ ವೀಕ್ ಕರೆಕ್ಟಾಗಿ. ಹಾಂ,
ಸೊ ನೋಡಬೇಕು ಸ್ಕ್ಯಾನಿಂಗ್ ಯಾವ ಥರ ಬರುತ್ತೆ ಏನು ಅಂತ. ಆ್ಯಂಡ್ ಇವತ್ತು ತುಂಬ ಏನು ಸ್ಪೆಷಲ್ ಅಂತಂದರೆ, ನಮಗೆ ಹಾಸ್ಪಿಟಲಲ್ಲಿ ಯಾರು ಸಿಕ್ಕಿದ್ರು ಜನ?
ಭೂಮಿಕಾ
ಪ್ರಮೋದ್, ಭೂಮಿಕಾ ಪ್ರಮೋದ್ ಯೂಟ್ಯೂಬರ್.
ಭೂಮಿಕಾ ಪ್ರಮೋದ್.
ನನ್ನ ವೀಡಿಯೋಸ್ ನೋಡೋದ್ರಲ್ಲಿ ಒಂದು ಸ್ವಲ್ಪ ಜನ ಅಥವಾ ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸು ಮ್ಯೂಚುವಲ್ ಇದ್ದಾರೆ ತುಂಬ ಜನ, ನಾನು ಚೆಕ್ ಮಾಡಿರೋ ಹಾಗೆ. ಸೊ ಅವ್ರಿಗೆಲ್ಲ ಗೊತ್ತಿರುತ್ತೆ ಭೂಮಿಕಾ ಪ್ರಮೋದ್ ಯಾರು ಅಂತ. ಭೂಮಿಕಾ ಪ್ರಮೋದ್ ಯೂಟ್ಯೂಬರ್. ಆ್ಯಂಡ್ ಒಂದು ಫ್ಯೂ ಡೇಸ್ ಬ್ಯಾಕ್ ಅಷ್ಟೇ ಅವ್ರಿಗೆ ಫಿಫ್ಟಿ ಕೆ ಸಬ್ಸ್ಕ್ರೈಬರ್ಸ್ ಆಗಿ ಒಂದು ಸೆಲೆಬ್ರೇಷನ್ ಕೂಡ ಸೆಲೆಬ್ರೇಟ್ ಮಾಡಿದ್ರು ಅವರು. ಆ್ಯಂಡ್ ಇವತ್ತು ನಮಗೆ ಅವರು ಕೂಡ ಕಾಂಗ್ರೋ ಕೇರಲ್ಲೇ ತೋರಿಸ್ತಾ ಇರೋದ್ರಿಂದ ಇವತ್ತು ಅವ್ರದ್ದು ಕನ್ಸಲ್ಟೇಷನ್ ಇತ್ತು, ಪ್ಲಸ್ ಅವ್ರದ್ದೇನೋ ಸ್ಕ್ಯಾನಿಂಗ್ ಕೂಡ ಇತ್ತು. ಸೊ ಬಂದಿದ್ದರು, ಇವತ್ತು ಮೀಟ್ ಮಾಡಿದ್ರು. ತುಂಬ ಆಲ್ಮೋಸ್ಟ್ ಒಂದು ತರ್ಟಿ ಮಿನಿಟ್ಸ್ ಮಾತಾಡಿದ್ದೀವೇನೋ ಅಲ್ವಾ ನಿಂತ್ಕೊಂಡು, ಒಂದು ತರ್ಟಿ ಮಿನಿಟ್ಸ್ ಸುಮ್ಮನೆ ನಿಂತ್ಕೊಂಡು ಮಾತಾಡಿದ್ದೀವಿ.
ಹಾಂ
ಸೊ ನೋಡೋಣ ಇನ್ ಫ್ಯೂಚರಲ್ಲಿ, ಈಗ ನಾನಿರೋ ಸಿಚುವೇಶನ್ಗಾಗಲಿ ಅವರಿರೋ ಸಿಚುವೇಶನ್ಗಾಗಲಿ ಯಾವುದೇ ಥರ ವ್ಲಾಗ್ಸ್ ಅಥವಾ ವೀಡಿಯೋಸ್ ಪ್ಲ್ಯಾನ್ ಮಾಡೋಕ್ಕಾಗಲ್ಲ, ಕಂಟೆಂಟ್ಸು. ಸೊ ಇನ್ ಫ್ಯೂಚರಲ್ಲಿ ನಾನು ಅವ್ರ ಜೊತೆ ಯಾವುದಾದ್ರೂ ಒಂದು ಕಂಟೆಂಟ್ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡೋಣ, ಅವ್ರದ್ದು ಡೆಲಿವರಿ ಆಗಲಿ ನಂದು ಡೆಲಿವರಿ ಆಗಲಿ, ಒಂದು ವರ್ಷನೇ ಆದರೂ ಹೇಳೋಕ್ಕಾಗಲ್ಲ. ನೋಡೋಣ, ನಾಮಕರಣ ಟೈಮಲ್ಲೆಲ್ಲ ಸಿಕ್ಕರೆ ಸಿಗಬಹುದು. ಸೊ ಯಾ ಅಷ್ಟೇ, ಇನ್ನೇನು. ಆ್ಯಂಡ್ ಹಾಸ್ಪಿಟ್ಲಿಂದ ಬರ್ತಾ ವಾಪಸ್ ಕಾಲ್ ಮಾಡಿದ್ರಲ್ಲ ಹಾಸ್ಪಿಟ್ಲಿಂದ ಹಾಸ್ಪಿಟ್ಲಿಂದ ಹೊರಟ್ಬಿಟ್ಟಿದ್ವಿ ನಾವು ಆಲ್ಮೋಸ್ಟ್.
ಹ್ಞೂ
ಬಿ ಎಮ್ ಏನು ಹ್ಯಾಬಿಟ್ಯಾಟ್ ಮಾಲ್ ಹತ್ರ ಬಂದ್ಬಿಟ್ಟಿದ್ವಿ, ಬಿ ಎಮ್ ಎಚ್ ಹತ್ರ. ಏನಾಯಿತು, ಹಾಸ್ಪಿಟಲಿಂದ ನರ್ಸ್ ಕಾಲ್ ಮಾಡಿದರು, ನನಗೆ ನಿಮ್ಮ ಫೈಲ್ ಬೇಕಿತ್ತು, ಟೂ ಮಿನಿಟ್ಸ್ ತಂದ್ಕೊಡ್ತೀರಾ ಅಂತ. ಸೊ ಹಾಗಾಗಿ ವಾಪಸ್ ಹೋಗಿ ಅವ್ರಿಗೆ ಫೈಲ್ ತೋರಿಸಿ, ಆ್ಯಕ್ಚುಲಿ ಏನೋ ಏನಾಗ್ತಿದೆ ಇವತ್ತು ಹಾಸ್ಪಿಟ್ಲಲ್ಲಿ, ಆಡಿಟಿಂಗ್ ಆಗ್ತಿದೆ ಅಂತೆ ಹಾಸ್ಪಿಟಲಲ್ಲಿ.
ಆಡಿಟಿಂಗ್ ಆಗ್ತಿದೆ ಅಂತ.
ಸೊ ಅವ್ರಿಗೆ ಫೈಲ್ ಬೇಕಿತ್ತಂತೆ. ಸೊ ಹಾಗಾಗಿ ಹೋಗಿ ಒಂದು ಟೂ ಮಿನಿಟ್ಸ್ ಫೈಲ್ ತೋರಿಸಿ ಬಂದರು. ನಾನು ಹೋಗಲಿಲ್ಲ, ಇವ್ರು ಹೋದರು. ಆ್ಯಂಡ್ ಹಾಗೆ ಇವತ್ತು ಏನು ಗೊತ್ತಾ ಸ್ಪೆಷಲ್, ನಾವು ಇವತ್ತು ಎಳ್ನೀರು ಕುಡಿದ್ವಿ ಹಾಸ್ಪಿಟಲ್ ಮುಂದೆ. ನಾನು ಲಾ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ತುಂಬ ಚೆನ್ನಾಗಿ ಸಿಗುತ್ತೆ ಎಳ್ನೀರಲ್ಲಿ ಅಂತ ಗಂಜಿ. ನನಗೆ ಬೇರೆ ಎಲ್ಲೂ ಸಿಕ್ಕೇ ಇರಲಿಲ್ಲ ಆ ಟೇಸ್ಟು. ಇವ್ರು ಈ ಸಲ ನೆನಪಿಸಿದ್ರು, ಆ್ಯಕ್ಚುಲಿ ನನಗೆ ಮರ್ತೋಗಿತ್ತು, ಇವರೇ ನೆನಪಿಸಿದ್ರು ನನಗೆ ಎಳ್ನೀರು ಕೊಡ್ಸಲ್ವಾ ನೀನು ಇವತ್ತು ಅಂತ. ಸೊ ಅಲ್ಲಿ ಕುಡ್ಕೊಂಡು, ಬಟ್ ಒಂದು ಎಡವಟ್ಟು ಏನು ಮಾಡಿದ್ದಾರೆ ಇವರು, ಒಂದು ಎಡವಟ್ಟು ಏನು ಮಾಡಿದ್ರಿ, ಲೈಟ್ ಗಂಜಿ ಕೇಳಿದ್ದಾರೆ.
ಲೈಟ್ ಗಂಜಿ.
ಬಟ್ ನನಗೆ ಗ ಎಳ್ನೀರು ಕುಡಿಯೋಕ್ಕೆ ಖುಷಿ ಆಗೋದೇ ಗಂಜಿ ಸಿಗುತ್ತಲ್ಲ, ತಿನ್ನೋಕೆ ಚೆನ್ನಾಗಿರುತ್ತೆ ಅಂತ. ಇವರು ಲೈಟ್ ಗಂಜಿ ಹೇಳ್ಬಿಟ್ಟು,
ಬಟ್ ನನಗೆ ಲೈಟ್ ಗಂಜಿ ಇಷ್ಟ, ಅದಕ್ಕೆ ನಾನು ಲೈಟ್ ಗಂಜಿ ಹೇಳಿದೆ.
ನನಗೇನು ಇಷ್ಟ ಅಂತಲೇ ಗೊತ್ತಿಲ್ಲ ನಿಮಗೆ. ನಾನು ಎಳ್ನೀರು ಕುಡಿಯೋದೇ ಗಂಜಿಗೋಸ್ಕರ, ಆದ್ರೆ ಲೈಟ್ ಗಂಜಿ ಹೇಳ್ಬಿಟ್ಟು ಗಂಜಿ ಫುಲ್ ಕಮ್ಮಿ ಇತ್ತು ಅದರಲ್ಲಿ, ನೀರೇ ಜಾಸ್ತಿ ಇತ್ತು. ಹೋಗ್ಲಿ, ನೋ ಪ್ರಾಬ್ಲಮ್, ನೆಕ್ಸ್ಟ್ ಇನ್ನೊಂದು ಫ್ಯೂ ಡೇಸಿಗೆ ವಾಪಸ್ ಬರಬೇಕಲ್ಲ, ಆವಾಗಲೇ ಯಾವಾಗಲಾರು ಕುಡಿದ್ರೆ ಆಯಿತು.
ಸೊ ಬನ್ನಿ, ಇವತ್ತು ನಾವು ಮನೆಗೆ ಹೋಗಿ, ಇನ್ನು ಟೈಮ್ ಇವಾಗ ಒನ್ ತರ್ಟಿ ಆಗಿದೆ. ಆಲ್ಮೋಸ್ಟ್ ಹಾಫ್ ಡೇ ಬೇಕು ಯಾವುದೇ ಹಾಸ್ಪಿಟಲ್ಗೆ ಏನೇ ಕೆಲ್ಸಕ್ಕೆ ಹೋದರು. ಲ್ಯಾಬ್ಗೆ ಹೋದರೂ ಅಷ್ಟು ಬೇಕು, ಕನ್ಸಲ್ಟೇಷನ್ಗೆ ಹೋದರೂ ಬೇಕು. ಸೊ ಇವಾಗ ಮನೆಗೆ ಹೋಗಿ ಊಟ ಮಾಡಿಕೊಂಡು ನಾವು ಎಲ್ಲೋಗ್ತಿದ್ದೀವಿ
ಹ್ಞೂ
ಎಲ್ಲೋಗ್ತಿದ್ದೀವಿ
ಊಟ ಮಾಡಿಕೊಂಡು ಇದಕ್ಕೆ ಹೋಗಬೇಕು, ನರ್ಸರಿಗೆ ಹೋಗ್ಬೇಕು.
ನರ್ಸರಿ.
ಹೋಗಿ ಸ್ವಲ್ಪ ಗಿಡಗಳನ್ನು ತರಬೇಕು.
ನರ್ಸರಿಗೆ ಹೋಗಿ ಸ್ವಲ್ಪ ಗಿಡಗಳನ್ನ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ನಮ್ಮ ಅಕ್ಕನೂ ಬರ್ತೀನಿ ನರ್ಸರಿಗಾದರೆ ಅಂತ ಹೇಳಿದಾಳೆ. ನರ್ಸರಿಗೆ ಹೋದಾಗ ಅಲ್ಲಿ ವಿಡಿಯೋ ಮಾಡಿ ತೋರಿಸ್ತೀನಿ.
ಸೊ ನಾವಿವಾಗ ಮನೆಯೆಲ್ಲ ಲಾಕ್ ಮಾಡಿಕೊಂಡು ನರ್ಸರಿಗೆ ಹೊರಟಿದ್ದೀವಿ. ಆ್ಯಂಡ್ ನರ್ಸರೀಲಿ ಇವತ್ತು ನಮಗೆ ಸ್ವಲ್ಪ ರೋಸ್ ಪ್ಲ್ಯಾಂಟ್ಸ್ ಆಗಿರ್ಬೋದು, ಹೂವಿನ ಗಿಡಗಳು ಹೆಚ್ಚಾಗಿ ಬೇಕಾಗಿತ್ತು ಇವತ್ತು. ಆ್ಯಂಡ್ ನಾವೀಗ ಆನ್ the way ಹೋಗ್ತಾ ಅಕ್ಕನ ಮನೆಗೆ ಹೋಗಿ ಅವಳನ್ನು ಕೂಡ ಪಿಕ್ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಅವಳು ತುಂಬ ಆ್ಯಕ್ಚುಲಿ ಪ್ಲ್ಯಾಂಟ್ಸ್ ಅಂದರೆ ತುಂಬ ಇಷ್ಟಪಡ್ತಾಳೆ. ಇನ್ಫ್ಯಾಕ್ಟ್ ಅವ್ರ ಮನೆ ಗಾರ್ಡನಿಂಗ್ ನೆಕ್ಸ್ಟ್ ಹೋದಾಗ ತೋರಿಸ್ತೀನಿ ಯಾವ ಥರ ಎಲ್ಲ ಸೆಟ್ ಮಾಡಿದ್ದಾಳೆ ಅಂತ. ಆ್ಯಂಡ್ ನಾವೀಗ ನಾಲ್ಕು ಜನನೂ ಹೊರಟಿದ್ದೀವಿ ನರ್ಸರಿಗೆ ಅಂತ. ಬಟ್ ನನಗೆ ಆನ್ the ವೇನೇ ತುಂಬ ನಿದ್ದೆ ಶುರು ಆಯಿತು. ಯಾಕೋ ಗೊತ್ತಿಲ್ಲ, ಮನೇಲಿದ್ದಾಗ ನಿದ್ದೆ ಬರ್ತಾಯಿಲ್ಲ, ಆಚೆ ಹೋದಾಗ ನಿದ್ದೆ ಬರ್ತಾಯಿದೆ. ಅದನ್ನೇ ಕೇಳ್ತಾಯಿದ್ರು, ಇಷ್ಟೊತ್ತು ಮನೇಲಿದ್ದೆ ಅವಾಗ ಬರಲಿಲ್ಲ, ನಿಂಗೆ ಇವಾಗ ಬರ್ತಾಯಿದೆಯಾ ನಿದ್ದೆ ಅಂತ. ಆ್ಯಂಡ್ ಅಮ್ಮನೂ ಅಕ್ಕನೂ ಫುಲ್ ಡೀಪ್ ಡಿಸ್ಕಷನ್ನಲ್ಲಿದ್ದಾರೆ. ಅವರೇನೋ ಬ್ಲೌಸ್ ಕೊಟ್ಟಿದ್ರಲ್ಲ, ಸೊ ಅದು ಕಾಲ್ ಮಾಡಬೇಕು, ಅದು ಅಪ್ಡೇಟ್ಸ್ ತೊಗೊಳ್ತಾ ಇರಬೇಕು ಅಂತೆಲ್ಲ ಡಿಸ್ಕಷನಲ್ಲಿದ್ದಾರೆ. ಆ್ಯಂಡ್ ಇವತ್ತು ಎಕ್ಸಿಬಿಷನ್ ರೋಡಲ್ಲಿ ಹೋದರೆ ತುಂಬ ರಶ್ ಇರುತ್ತೆ ಅಂತ ನಾವು ಗರುಡ ಮಾಲ್ ರೋಡಲ್ಲೇ ಹೋದ್ವಿ. ನಾವು ಬ್ಯಾಂಗ್ಳೂರು ಮನೇಲಿ ಹಾಕಿರೋ ಅಂಥ ಜಾಕ್ ಫ್ರೂಟ್ ಪ್ಲ್ಯಾಂಟ್ ಆಗಿರ್ಬೋದು, ಪಪಾಯ ಆಗಿರ್ಬೋದು, ಫ್ಯೂ ಐಬಿಸ್ಕಸ್ ಪ್ಲ್ಯಾಂಟ್ಸ್ ಹಾಕಿದ್ದೀವಿ. ಅದು ಎಲ್ಲ ಇದೇ ನರ್ಸರಿಯಿಂದ ಶಾಪ್ ಮಾಡಿದ್ದು ನಾವು. ಸೊ ಹಾಗಾಗಿ ಈಗ ನಮ್ಮ ಮನೇಲೂ ಗಾರ್ಡನಿಂಗಿಗೆ ತುಂಬ ಸ್ಪೇಸ್ ಇದೆ. ಸ್ವಲ್ಪ ಪ್ಲ್ಯಾಂಟ್ಸ್ ಅಂದರೆ ಹೂ ಹೂವಿನ ಗಿಡಗಳನ್ನ ತಗೊಳ್ಳೋಣ ಅಂತ ಹೋಗ್ತಾ ಇದ್ವಿ. ನನಗೆ ಹೂವಿನ ಗಿಡಗಳು ಅಂತ ಬಂದಾಗ ರೋಸ್ ಒಂದೇ ತುಂಬ ಇಷ್ಟ ಆಗೋದು. ಅದು ಎಷ್ಟು ಕಲರ್ಸಲ್ಲಿ ತೊಗೊಂಡ್ರೂ ನನಗೆ ಸಾಕು ಅಂತ ಅನ್ಸೋದೇ ಇಲ್ಲ, because ನೋಡಿದಷ್ಟು ಖುಷಿ ಆಗ್ತಾನೇ ಇರುತ್ತೆ ನನಗೆ. ಆ್ಯಂಡ್ ಇವತ್ತು ಆಲ್ಮೋಸ್ಟ್ ಒಂದು ಫೈವ್ ಕಲರ್ಸ್ ತೊಗೊಂಡಿದ್ದೀನಿ ರೋಸ್ ಪ್ಲ್ಯಾಂಟ್ಸು.
ಸೊ ಫೈನಲಿ ಇವಾಗ ನರ್ಸರಿಗೆ ಎಂಟ್ರಿ ಆಗ್ತಾ ಇದ್ದೀವಿ. ಇದು ಆ್ಯಕ್ಚುಲಿ ಗೌರ್ನಮೆಂಟ್ ನರ್ಸರಿ.
ಅದು
ಈ ಥರದ್ದು ಅಲ್ಲಿ ತೊಗೊಂಡ್ರಲ್ಲ
ಬೇಕು.
ಹ್ಮ್ ಟೆಂಟ್ ನೋಡಿ ಹಿಂಗ್ ಹೊಡ್ಕೊಂಡಿರೋದು, ಹತ್ರದಿಂದ ಹೊಡ್ಕೊಂಡಿದ್ದೀರಾ?
ಅನ್ಕೊಂಡೆ ಅದಾವು.
ಹ್ಮ್
ಹಾ, ಏಕೆ ತಗೋತಿದ್ಯಾ
ನಮ್ ಗಾಡಿ
ಅಲ್ಲಿದೆಯಲ್ಲ.
ಇದು? ತಗೋಬಿಡು, ಪಾಟ್ ವೇಸ್ಟ್ ಆಗ್ಬಿಡುತ್ತೆ. ನೆಲಕ್ಕೆ ಹಾಕ್ಬೋದಲ್ಲ.
ಪಾಟಲ್ಲಿ ಹಾಕ್ಬೋದಾ?
ಯಾವ್ದು ಹಾಕ್ಬೋದು ಅಂದ್ರೆ ದೊಡ್ಡದ್ರಲ್ಲ.
ಈ ಪಿಂಕ್ ಅಲ್ವಾ?
ಹ್ಮ್
ಮನೆಗೆ ಇಲ್ಲ, ಎಲ್ಲ ಫುಲ್ ಟಾರ್ ರೋಡ್.
ಅಲ್ಲಿದೆ ಅಲ್ವಾ?
ಈ ತರ ಅರಳಿರ್ಲಿ ಒಂದಾದ್ರು.
ಇದು ಪಾಟ್ ಅಲ್ಲಿ ಇರೋದು,
ಬೇಸನು ಏನಾದ್ರು ಇರುತ್ತಲ್ಲ, ಬಕೆಟು ಹಾಕ್ಬೋದು.
ಇದು ಬಕೆಟ್ ಇದೆ, ಎಷ್ಟು ರೂಪಾಯಿ ಇದೆ ಬಕೆಟ್?
ಎಲ್ಲೋ ನೋಡು ಹೋಗ್ಲಿ, ಎಲ್ಲೋ.
ಪಾಟ್ ಅಲ್ಲಿ ಇರೋದು ಅದು, ಕವರ್ ಅಲ್ಲಿ ಇರೋದು ತಗೋಬೇಕು.
ಹೌದಾ?
ಕವರಲ್ಲಿರೋದು ತಗೋಬಿಡೋಣ ಮನೆ ನೆಲಕ್ಕೆ. ಯಾವ್ದು ಕವರಲ್ಲಿರೋದು ತಗೋಬಿಡು. ಇದಕ್ಕೆ ಮನೆ ಸಾಕು. ಅದೇ ಕಲರ್ ತಗೋ, ನಂಗೆ ರೆಡ್ ಬೇಡ.
ಇದು ನಿನ್ನ ಹತ್ರ ಇರೋದ್ರಲ್ಲಿ ಆ ಕಲರ್ ನಂಗೆ ಕೊಡು.
ಸುಮಾರು ಗಿಡ ಬಂದಿದೆ ಈ ಥರ, ಅದನ್ನೇ ಬೇರೆ ಅದಕ್ಕೊಂದು ಇದಿದೆ, ಅದಕ್ಕೆ ಡಿಪ್ ಮಾಡ್ಬಿಟ್ಟು ನೆಟ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತೆ. ಒಬ್ಬ ತಮಿಳ ಒಂದು ಮೊನ್ನೆ ನೋಡ್ತಾ ಇದ್ದೆ.
ಡ್ಯಾನ್ಸ್ ಮಾಡ್ತಾರೆ, ವಿಡಿಯೋ ಮಾಡು.
ಬಿಡೆ ಜಾನು, ಇಲ್ಲೇ ಇರ್ಲಿ.
ನಮಗೆ ಇವತ್ತು ಫ್ಲವರ್ ಶೋಗೆ ಹೋಗಿರೋ ಫೀಲ್ ಆಗ್ತಾಯಿತ್ತು. ಆ ಫ್ಲವರ್ಸ್ ಎಲ್ಲ ನೋಡ್ತಾ ಇದ್ದರೆ ತುಂಬ ಮೈಂಡ್ ಫ್ರೆಶ್ ಅನಿಸ್ತಾ ಇತ್ತು. ಏನೋ ರಿಫ್ರೆಶ್ಮೆಂಟ್ ಸಿಕ್ಕಿದಾಗೆ ಫೀಲ್ ಆಗ್ತಾಯಿತ್ತು. ನಮ್ಮ ಅಕ್ಕನಿಗೂ ನಮ್ಮ ಅಮ್ಮನಿಗೂ ಲೋಟಸ್ ಬೆಳೆಸ್ಬೇಕು ಅನ್ನೋದು ತುಂಬ ಆಸೆ. ಬಟ್ ಅದನ್ನು ಬೆಳೆಸೋದಕ್ಕೆ ಒಳ್ಳೆ ಪ್ಲೇಸ್ ಬೇಕು ಆ್ಯಂಡ್ ಒಳ್ಳೆ ಮೇಂಟೆನೆನ್ಸ್ ಇರಬೇಕು. ಸೊ ಅದನ್ನು ಸ್ವಂತ ಮನೇಲಿ ಮಾಡೋಣ ಅಂತ ಮಾತಾಡ್ತಾ ಇದ್ವಿ.
ನೆನಪಿದೆಯಾ ಸುಮ್ಮನೆ ವರಮಹಾಲಕ್ಷ್ಮಿಗೆ ಇಟ್ಟಿದ್ದೆ ಈ ತರ ಲೋಟಸ್ ನಾನು.
ಹ್ಮ್ ಹೌದು, ವರಮಹಾಲಕ್ಷ್ಮಿಗೆ ಕಾಸ್ಟ್ಲಿ.
ನನ್ನ ಸ್ವಂತ ಮನೆ ಆದ್ಮೇಲೆ ಇಂಥ ಗಿಡಗಳೆಲ್ಲ ಹಾಕ್ತೀನಿ.
ಒಂದು ಲೋಟಸ್
ಏ ನಾವು ಇದನ್ನೇ ಹಿಂಗೆ ತಗೊಂಡೋಗಿ ಒಂದ್ ಬೇಸನ್ಗೆ ಹಾಕೋಬೋದೇನಲ್ವಾ?
ಹ್ಮ್
ಓ ಒಂದ್ ಬೇಸನ್ ತುಂಬಾ ಕೊಚ್ಚೆ ನೀರು ತುಂಬಿಟ್ಟು ಹಾಕ್ಬೋದು.
ಈ ತರ ಒಂದ್ ಪಾಂಡು ಮಾಡಿಸ್ಬೋದು ಸ್ವಂತ ಮನೆ ಆದ್ರೆ.
ಹ್ಮ್ ಒಂದ್ ಬೇಸನ್ಗೆ ಹುರುಳೆಕಾಯಿ ಮಾಡ್.
ಏನ್ ಗೊತ್ತಾ, ಇದು ಹಿಂಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಒಂದ್ ಪಾಟ್ಗೆ.
ಹ್ಮ್
ಹಿಂಗೆ ತಗೊಂಡೋಗಿ ಒಂದ್ ದೊಡ್ಡ ಸಿಮೆಂಟ್ ತೊಟ್ಟಿಲಿ ಒಂದಷ್ಟು ಮಣ್ಣು ತುಂಬಿಟ್ಟು ನೀರ್ ತುಂಬಿಸ್ಬಿಟ್ಟು ಇದನ್ನ ಅದ್ರೊಳಗಡೆ ಇಡ್ಬೋದು. ಒಂಚೂರು ಗಿಡ ಅದೇ ಇದಕ್ಕೆ ಅಡಾಪ್ಟ್ ಆದ್ಮೇಲೆ ಆ ಕೊಚ್ಚೆ ಸಮೇತ ತೆಗೆದು ಆ ಬಟ್ಲಿಗೆ ಹಾಕಿ ಬಿಡ್ಬೇಕು.
ಆದ್ರೆ ಆ ಲೋಟಸ್ಸೇ ಚೆನ್ನಾಗಿರೋದಲ್ವಾ?
ಹ್ಮ್.
ನಂಗೆ ಲೋಟಸ್ ಅಲ್ಲಿ ವೈಟ್ ಮತ್ತೆ ಒಂಥರ ಈ ತರ ಕಲರ್ ಬರುತ್ತೆ ನೋಡಿ, ಅದು ಇಷ್ಟ.
ಹಾ, ತಗೊಂಡೋಗ್ ನಡಕ್ಕೆ ನನಗ್ ಭಯ.
ಯಾಕೆ?
ನಾವೇನ್ ಇಲ್ವೇ ಇಲ್ಲ ಅದ್ರಲ್ಲಿ.
ಏನು
ಇಲ್ಲ, ಮೊದ್ಲೇ ಅದು ಇಲ್ಲ, ಆಗಿ ಮುಗ್ದೇ ಹೋಗ್.
ಮರ್ಲೆ ಯಾರ್ದಾದ್ರೂ ಮನೇಲಿರುತ್ತೆ ಇಸ್ಕೋ. ರೇಖಾಂಟಿ ಮನೇಲಿದೆ ಇಸ್ಕೋ. ಬನ್ನಿ ಆ ಕಡೆ ಹೋಗೋಣ, ಇಂಡೋರ್ ಪ್ಲಾಂಟ್ಸ್ ಹತ್ರ.
ಆನ್ಲೈನ್. ಯಾವ ಗಿಡ?
ನನಗೆ ಈ ಬೇಬಿ ಕಲರು ಇಷ್ಟ ಆಯಿತು, ಒಂದು ಡಾರ್ಕ್ ಪಿಂಕ್ ಇದೆಯಲ್ಲ ಅದು ಇಷ್ಟ ಆಯಿತು.
ಸೊ ನರ್ಸರಿಲೆಲ್ಲ ತೊಗೊಂಡು ನಾವು ಬಾಂಬೆ ಟಿಫಾನೀಸಿಗೆ ಬಂದು ಬಾದಾಮ್ ಹಾಲು ಕುಡಿತಾ ಇದ್ದೀವಿ. ಅರಸು ರೋಡಲ್ಲಿ ಬಾಂಬೆ ಟಿಫಾನೀಸಲ್ಲಿ ಬಾದಾಮ್ ಹಾಲು ಕುಡ್ಕೊಂಡು ನಾವೀಗ ಝೂಡಿಯೋಗೆ ಬಂದಿದ್ದೀವಿ. ಆ್ಯಂಡ್ ಝೂಡಿಯೋಲಿ ಸ್ವಲ್ಪ ಥಿಂಗ್ಸ್ ಶಾಪ್ ಮಾಡೋದಿತ್ತು. ಸೊ ಅದನ್ನೆಲ್ಲ ಶಾಪ್ ಮಾಡಿಕೊಂಡು ಹಾಗೆ ಯಾವ್ಯಾವ ಥರ ಇದೆ ಕಲೆಕ್ಷನ್ಸ್ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಹಾಗೆ ನನಗೆ ಇದೊಂದು ವೈಟ್ ಗೌನ್ ಇಷ್ಟ ಆಯಿತು, ಅದೊಂದು ಫ್ರಾಕ್ ತೊಗೊಂಡೆ. ಅದು ಬಿಟ್ಟರೆ ಇನ್ನು ನಮ್ಮ ಅಕ್ಕಂದು ಶಾಪಿಂಗ್ ಆಗಿದೆ. ಆ್ಯಂಡ್ ಈಗ ತೋರಿಸ್ತಾ ಇರೋದೊಂದು ಗೌನ್ ಚೆನ್ನಾಗಿತ್ತು, ಬಟ್ ಅದು ನನಗೆ ಮೆಟೀರಿಯಲ್ ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಅದನ್ನು ಶಾಪ್ ಮಾಡಲಿಲ್ಲ.
ಸ್ನೇಹಿತರೆ, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮನೆಗೆಲ್ಲ ಬಂದು ಥಿಂಗ್ಸ್ ಎಲ್ಲ ಸೆಗ್ರಿಗೇಟ್ ಮಾಡಿದ್ದಾಯಿತು. ಸೊ ನೆಕ್ಸ್ಟ್ ನಾನು ಯಾವಾಗಲಾದ್ರು ಪ್ಲ್ಯಾಂಟ್ ನಡುವಾಗ ನಾನು ನಿಮಗೆ ತೋರಿಸ್ತೀನಿ. ಇನ್ ಕೇಸ್ ನಾನಿಲ್ಲ ಅಂದರೆ ಆ ಕ್ಲಿಪ್ಪಿಂಗ್ಸ್ನ ವೀಡಿಯೋ ಮಾಡೋಕ್ಕೆ ಹೇಳಿ ಇಸ್ಕೊಂಡು ಅದನ್ನು ಆ್ಯಡ್ ಮಾಡ್ತೀನಿ ಯಾವ್ದಾದ್ರು ವ್ಲಾಗಲ್ಲಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರೆಲ್ಲ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching.